ಅದು ಹಳೆ ಬಿಲ್ಡಿಂಗು, ಸುಮಾರು ಪ್ರಾಬ್ಲಮ್ಸ್ ಅಲ್ಲೇ ಇದೆ ಸರ್, ಸ್ಟಾಫ್ ಇಲ್ಲ.
ಈಗ ಎಸ್ಟಿಮೇಟ್ ಮಾಡ್ಸಿಲ್ವಾ?
ಇಲ್ಲ, ಫಸ್ಟ್ ಎಸ್ಟಿಮೇಟ್ ಅಲ್ಲಿ
ಹೊಸದ್ರಲ್ಲಿ ಅಲ್ಲ, ಈಗ ಈ ಪ್ಲಾನ್ ಅಲ್ಲಿ ನೀವು ಇದ್ರಲ್ಲಿ ಇಂಕ್ಲೂಡ್ ಮಾಡ್ಕೋಬೇಕಿತ್ತಲ್ಲ. ಪ್ರೀವಿಯಸ್ ಏನಾಗಿದೆ? ಈಗ ಇದು ವುಮನ್ಸ್ ಕಾಲೇಜು ಇವಾಗ ಇದು ಇವಾಗ ಹೊಸದು ಕಟ್ಟಿದ್ದು, ಅಲ್ಲಿ ಕಾಲಮ್ಸ್ ಹಾಕಿರೋದು ಯಾವುದು?
ಇವಾಗ ಹೊಸ ಕಟ್ತಾರೆ.
ಈಗ ಇದು ಮುಂಚೆ ಹೋದ ವರ್ಷ ಇರ್ಬೇಕು, ಅದೇ ಮೊನ್ನೆ ಹೋದ ಈಗ ಎಷ್ಟು ಅಮೌಂಟ್ ಇದು?
ಹೌದು, ಅದೇ. 1 crore
but ಅದು ಎಷ್ಟು ಫ್ಲೋರ್ಸ್ ಕಟ್ತಾ ಇದ್ದಾರೆ? ನೆಕ್ಸ್ಟ್ ಕಾನ್ಸೆಪ್ಟ್ G+2 ಮಾಡಬಾರ್ದು, ಜಾಸ್ತಿ ಹೋಗ್ಬೇಕು. ಎಲ್ಲ ಓಪನ್ ಜಾಗ ಇಟ್ಕೋಬೇಕು, ಎಲ್ಲ ಇರೋ ಜಾಗ ಎಲ್ಲ ಕಟ್ಕೊಂಡು ಹೋಗ್ಬೇಕು. ಇವಾಗ ಆ ಕಡೆಗೆ ಏನಿದೆ?
ಆ ಕಡೆಗೆ ರೋಡು.
ಸರ್ ನಮಸ್ಕಾರ ಸರ್. ಆಗ್ಬಿಟ್ಟಿದೆ ಸರ್ ಅದು.
ಇದು ನೋಡಿ, ಇದು
ಆ ಡ್ರಮ್ ನೋಡಿ ಸರ್, ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಇದ್ರಲ್ಲಿ ಸರ್. ಇಲ್ಲಿ ವಾಟರ್ ಕನೆಕ್ಷನ್ ಇರ್ಬೇಕಲ್ವಾ, ಎಲ್ಲಿದೆ ಸರ್?
ಅದೇ ಇದಕ್ಕೆ ವಾಟರ್ ಕನೆಕ್ಷನ್ ಇಲ್ಲಮ್ಮ.
ಇಲ್ಲ ಸರ್.
ನೀವು ಹಿಂಗೆಲ್ಲ ಇದ್ದು MLA ಸಾಹೇಬ್ರ ಗಮನಕ್ಕೆ ತಗೊಂಬರ್ಬೇಕಲ್ಲಮ್ಮ.
ಅವ್ರನ್ನ ಹಾಕ್ಬೇಕು.
98458
ಟಾಯ್ಲೆಟ್ ಕ್ಲೀನಿಂಗ್ ಚೇಂಜ್ ಮಾಡ್ತೀವಿ ಒಬ್ಬರೇ.
029.
ಟಾಯ್ಲೆಟ್ ಅವತ್ತು ನಾನು ಹೇಳ್ದೆ ಇಲ್ವಾ, ಅದ್ಯಾರೋ ವಯಸ್ಸಾಗಿದೆ ಅಂತ ವಯಸ್ಸಾದ ಏನೋ ಸಿಂಗು ವಯಸ್ಸಾಗಿದೆ, ಅವ್ನು ಚೇಂಜ್ ಮಾಡಿ ಬೇರೆಯವ್ರನ್ನ ಹಾಕಿ ಅಂತ ಹೇಳ್ದೆ ಇಲ್ವಾ?
ಇಲ್ಲಿ ನೋಡಿ ಸರ್, ಇದು ವಾಶ್ರೂಮ್. ಇಲ್ಲಿ ಯಾವ್ದು ಪೈಪ್ ಕನೆಕ್ಷನ್ ಅಲ್ಲಿ ಯಾವ್ದಕ್ಕೂ ಪೈಪ್ ಕನೆಕ್ಷನ್, ಟ್ಯಾಪ್ ಇಲ್ಲ, ವಾಟರ್ ಬರಲ್ಲ. ಆ ಕಡೆ ರೂಮ್ಸ್ ಹಂಗಿದೆ ಸರ್, ವಾಶ್ರೂಮ್ಸ್.
ಕಾಲೇಜಿಗೆ ಬಂದು ಅವತ್ತಿಂದ ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಬರ್ತಿಲ್ಲ. ನಾವು PG blocks ಇಂದ
ಇಲ್ಲ, ಆ ಕಡೆ ಬರ್ತಾ ಇದೆ ಸರ್ ನೀರು.
ಸರ್, ಸ್ಟೂಡೆಂಟ್ಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀರಲ್ವಾ? ಬೇರೆ ಇದು ಹೇಳ್ತಾ ಇದ್ದೀರಾ?
ಸರ್, ಇದು ಡೆಮಾಲಿಷನ್ ಮಾಡಕ್ಕೂ MLA ಕರ್ಗೆ ಹೇಳಿಬಿಟ್ಟು ಮತ್ತೆ ಹೊಸತು ಕಟ್ಸೋದು ಅಂತ.
ತಾನೇ ನೀರು ಕೊಡೋಕ್ಕೆ ಈಗ ವರ್ಕ್ ಆಗ್ತಾ ಇರೋದ್ರಿಂದ ಇನ್ನೊಂದರಿಂದ ನೀವು ಸ್ಟಾಪ್ ಮಾಡಿರ್ತೀರಿ. ಈಗ ನೋಡಿ, ಒಂದು ನಿಮಿಷ, ಸಿಂಪಲ್. ಆ ಟಾಯ್ಲೆಟ್ಸಲ್ಲಿ ಪೈಪ್ ಲೈನ್ಗೆ ಇದಿದೆ, ಡ್ರಮ್ ಎಲ್ಲ ಇಡುವಂಥದ್ದು ಏನಿದೆ, ವಾಶ್ ಬೇಸಿನಲ್ಲಿ ನೀರಿಲ್ಲ. ಇದೆಲ್ಲ ಸಿಂಪಲ್ ಆಗಿರೋದು. ಇದನ್ನ ಮಾಡೋಕೆ ಏನು ಕಷ್ಟ ನಿಮಗೆ?
ಅಲ್ಲ, ಅದೆಲ್ಲ ಮಾಡಕ್ಕೆ MLA ಸಾಹೇಬ್ರು.
ಅಲ್ಲ, CDC ಅಲ್ಲ ರೀ, CDC ಅಲ್ಲಿ ನಾನೇನು ಅನ್ಕೊಂಡೆ, ಅಷ್ಟು ನಿಮ್ಗೆ ಎಲ್ಲಿ ಉಪಯೋಗ ಆಗುತ್ತೋ ಇಲ್ವೋ, ಮನೆಯಲ್ಲಿ ಬುತ್ತಿ ಕಟ್ಕೊಂಡ್ ಬಂದ್ಬಿಡ್ತೀರನ್ನೋ ನೀವು ಎಲ್ಲ. ಯಾಕಂದ್ರೆ ಎಲ್ಲ ಹೇಳೋದು ಕೇಳಮ್ಮ, ಎಲ್ಲ ಬಡವ್ರ ಮಕ್ಕಳು ಬರೋದು. ಕ್ಯಾಂಟೀನ್ ಅಂದರೆ ಪ್ರೈವೇಟಿಗೆ ಕೊಡಬೇಕು, ಹೌದಲ್ವಾ? ಪ್ರೈವೇಟ್ನವ್ರು ನಡೆಸ್ಬೇಕು. ಅವರು ಇಷ್ಟು ಅಂತ ಚಾರ್ಜ್ಗೆ ಅಂತ ಚಾರ್ಜ್ ಮಾಡ್ತಾರೆ. ನೀವೆಲ್ಲ ಬೇಕು ಅಂದರೆ ಬೇಕಾದ್ರೆ ಟ್ರಯಲ್ ಸ್ಟಾರ್ಟ್ ಮಾಡೋಕ್ಕೆ ಹೇಳ್ಬೋದು.
ಆಯ್ತಲ್ಲ? ಯಾಕಂದ್ರೆ ಮತ್ತೆ ಅವ್ರು ಬಂದು ನಮ್ಗೆ ವರ್ಕೌಟ್ ಆಗಿಲ್ಲ ಅಂತ ಅವ್ರು ಓಡೋಗ್ಬಿಟ್ರೆ ಅದೊಂದು ಚಾನ್ಸಸ್ ಇರ್ತದೆ, ಅದೊಂದು ಪ್ರಾಬ್ಲಮ್ ಇದೆ. ಅದೆಲ್ಲ ಯೋಚನೆ ಮಾಡಿ.
ಸರ್, ಮತ್ತೆ ಇವರು ಬಂದಿದ್ರು ಸರ್ ಲಾಸ್ಟ್ ಇಯರು.
ಅದಕ್ಕೋಸ್ಕರ.
ಅವಾಗ ನಮ್ಗೆ ಇಲ್ಲಿ ಬಸ್ ಫೆಸಿಲಿಟಿ ತುಂಬ ದೂರ ಸರ್ ಬಸ್ ಸ್ಟ್ಯಾಂಡಿಂದ ಬರೋಕ್ಕೆ. ಅವಾಗ ಈ ಕಡೆ ಹೋಗೋ ಬಸ್ಸಸ್ಸಿಂದ ನೀವು ID card ತೋರಿಸಿದ್ರೆ ನಾನು ನಿಮಗೆ ಸ್ಟಾಪ್ ಕೊಡಿಸ್ತೀನಿ ಅಂತ ಇವ್ರು ಮಾತು ಕೊಟ್ಟರು ಸರ್. ಇವತ್ತಿನ ಅಂದರೆ ಅವತ್ತು ಆ ಇಯರಿಂದ ನಿಮಗೆ ಹೋದರೆ ನಿಮಗೆ ಸ್ಟಾಪ್ ಕೊಡ್ತೀವಿ ಅಂತ ಸರ್. ಬಟ್ ಅವರು ಸ್ಟಾಪ್ ಕೊಡ್ತಿಲ್ಲ ಸರ್. ನಮಗೆ ಬರೋ ಇಲ್ಲ ಸರ್.
ಯಾವುದೋ ಒಂದು ಅಲ್ಲ, ಹಂಗೆ ಹೇಳ್ಬಾರ್ದು ನೀವೆಲ್ಲ ಸ್ಟಾಪ್.
ನಿಜ ಇಲ್ಲ ಸರ್, ನಾವು ನನ್ನ ಹಣೆಗೂ ಇಲ್ಲ ಸರ್, ನಾನು ದಿನ ಬರ್ತೀನಲ್ಲ ಸರ್ ನಡ್ಕೊಂಡು.
ಸ್ಟಾಪ್ ಕೊಡೋದಕ್ಕೆ ಎಲ್ಲ ಬಸ್ಗಳು ಹೇಳಿದ್ ಯಾವ್ದೋ ಒಂದು ಎರಡು ಹೋಗ್ಬೋದು, ಯಾವ್ದನ್ನ ಅದೇನೇ.
ಸರ್, ನೀವು ಇವತ್ತೇ ನಾವು ಕಂಪ್ಲೇಂಟ್ ಅದೇ ಇದು ಲೆಟರ್
ಕಾಲೇಜ್ಗೆ ಅಂತ ಅಲ್ಲ, ರೆಗ್ಯುಲರ್ ಆಗಿ.
ಇರಪ್ಪ, ಸಣ್ಣ ಒಂದು ನಿಮಿಷ, ಒಂದು ನಿಮಿಷ, ಗೋಪಾಲ್ ಗೌಡ.
ಹೋಗ್ರಿ ಆ ಕಡೆ ನಾವು.
ಚೆಕ್ ಮಾಡು ಮಂಜಣ್ಣ. ಈಗ ಏನಾಗುತ್ತೆ?
ಅಲ್ಲಿ
ಆ ಕಡೆ ಆ ಕಡೆ ಹೋಗಿ ಸರ್ ಜೊತೆ ಹೋಗಿ.
ಈ ಬಿಲ್ಡಿಂಗ್ ಅಲ್ಲ ಸರ್, ಕ್ಲಾಸಸ್ ಸೆಕೆಂಡ್.
ಎಲ್ಲ ಅದಕ್ಕೆ ನಾನು ಎಲ್ಲ ಪೂರ್ತಿ ಬಿಲ್ಡಿಂಗ್ ಕಟ್ಬಿಟ್ರೆ ಹೆಂಗೆ ಅಂತ ಇದು ಮಾಡ್ತಾ ಇದ್ದೀವಿ. ನೋಡಿದೆ ನಾನು ಬಿಲ್ಡಿಂಗ್ ಅದು ತೆಗಿಬೇಕಾಗುತ್ತೆ. ಅದೇ ದುಡ್ಡು ಕೊಟ್ಟಿದ್ದೀವಿ, ಶುರು ಆಗ್ಬೇಕಷ್ಟೇ ಕೆಲಸ. ಆ ಕೆಲಸ ಒಂದು ಯಾಕೋ ಸ್ಲೋ ಇದ್ದಂಗಿದೆ ಅದು. ಅದು ಇದೆ.
PG block ಅಂತ ಮಾಡ್ಕೊಂಡಿದ್ರು ಸರ್ ಅಲ್ಲಿ. ಅದು ಇಲ್ಲ ಸರ್, ಅದೇ ಅಣ್ಣ.
ಅದು 5 ಕೋಟಿ ಕೊಟ್ಟಿದ್ರೆ ಹಿಂದೆ. ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿಗೆ ಇದಕ್ಕೆ 5 ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ 5 ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದ್ದೀವಿ ಇವಾಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ ಒಂದೊಂದು
ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ
ವಾಶ್ರೂಮ್ಸ್ ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದರೆ ವಾಶ್ ಮಾಡಿ ಯೂಸ್ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ಸು ತುಂಬ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಏನು ಆಟ ಆಡ್ತಾ ಇದ್ದಾರೆ?
ಟೀಚರ್ಸ್ ಬಂದು ಈ ತರ ಹೇಳ್ತಾರದು.
ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, MLA ಅವರೇ ಒಂದು ಬೋರ್ ಹಾಕ್ಸಿ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ವಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ?
ಇವೆಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವಿ.
ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು
ಈಗ ಬಂದಿವ್ರ ಅಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ರು ಇಲ್ಲ.
ನನ್ಗೆ ಹೇಳಿದ್ರೆ ಯಾವತ್ತನ ನೀವು?
ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದಷ್ಟೇ ಸರ್.
ನಾನು ಅವತ್ತು ನೀರೆಲ್ಲ ಹಾಕೊಟ್ನ ಇಲ್ವಾ?
ರೆಸ್ಟ್ ರೂಮ್ ನಾನು ಕೇಳ್ದೆ, ಅವಾಗಿಂದ
ನೀರಿಲ್ಲ, ಪ್ರಾಬ್ಲಮ್ ಇಲ್ಲ. ಬೋರು ನನ್ನ ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು.
10 ಟಾಯ್ಲೆಟ್.
ಬೋರ್ ಮೋಟರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಸರ್, ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಫಂಡ್ ಸರ್, ನಾವು ಒಂದು ಕೇಳ್ತಾ ಇರೋದು ಇದು.
ಇಲ್ಲ, ನೀವು ಯಾವತ್ತು ನಮ್ಗೆ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ.
ಕಾನ್ಫರೆನ್ಸ್ ಏನಾರ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬೋರ್ ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಅದನ್ನೇ ಕೇಳ್ತಾ ಸರ್, ಅದ್ ನಾವಲ್ಲ, ಸ್ಟೂಡೆಂಟ್ಸ್ ಹೇಳ್ತಾ ಇರೋದು, ನಾವಲ್ಲ ಸರ್.
ನೀವು ಹೇಳಿದ್ರೆ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು.
ಸರ್, ನನ್ನ ಫ್ಯಾಕಲ್ಟಿಗೆ
ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್, ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ.
ಇವತ್ತು ಹೇಳ್ತಾ ಇದ್ವಿ, ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಟೀಚರ್ಸ್ಗೆ ಇವ್ರು ಬಂದಾಗ ಹೇಳಿದ್ದೀರಿ ಸರ್.
ನೀವು ಹೇಳಿಲ್ಲ ಮೊದ್ಲು. ನನಗೆ ನೀವು ಹೇಳಿ ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ.
ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಮಂಜುನಾಥ್.
ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ ನಾವು ಕೆಲ್ಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್ ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ ನಾನ್ ಯಾರು ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್.
ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳಿ.